ಮಳೆಯಿಂದ ಹಾನಿಯಾದ ರಸ್ತೆಗಳ ವೀಕ್ಷಣೆ ಮಾಡಿದ ಸಚಿವ ಸತೀಶ್ ಜಾರಕಿಹೊಳಿ. ಲೋಕೋಪಯೋಗಿ ಇಲಾಖೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಇಂದು ಖಾನಾಪುರ ಹಾಗೂ ಕಿತ್ತೂರು ತಾಲೂಕಿನಲ್ಲಿ ಮಳೆಯಿಂದ ಹಾನಿಯಾದ ರಸ್ತೆಗಳನ್ನು ವೀಕ್ಷಣೆ ಮಾಡಿದರು. ಈ ವೇಳೆ ಹದಗೆಟ್ಟ ರಸ್ತೆ ಹಾಗೂ ರಸ್ತೆಗಳ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಂದ ಸಚಿವರು ಮಾಹಿತಿ ಪಡೆದರು. ನಂತರ ಮಾತನಾಡಿದ ಸಚಿವರು, ಕೆಲಸದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು, ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕ್ರಮ ವಹಿಸದಂತೆ ಸೂಚನೆ ಕೂಡ ನೀಡಿದರು. ಈ ವೇಳೆ ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಹಾಗೂ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸೇರಿದಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಖಾನಾಪುರ ಹಾಗೂ ಕಿತ್ತೂರು ತಾಲೂಕಿನ ಮುಖಂಡರು ಹಾಜರಿದ್ದರು.
ಪಾಯಿಂಟ್ ಬರ್ತಾವ ಸರ್ ಅದು.
ಮತ್ತೆ ಹೇಳ್ರಿ, ಕೇಳಿ ಕೇಳೋದನೇ ಸರ್ ಒಟ್ಟು.
ಎಂಟೈರ್ ಲೋಡ್ ಎಲ್ಲ ಪಾಯಿಂಟ್ ಮ್ಯಾಗೆ ಇರ್ತೈತಿ. ನಿಮ್ಗೆ ಎಲ್ಲಿ ಆ್ಯಂಗಲ್ ಗತೆ ಬರ್ತೈತಿ ಸರ್ ಅದು ಲಾಸ್ಟ್.
ಬೀದರ್ ಹೈವೇ ಹೋಗ್ತದೆ.
ಲಾಲ್ವಾಡಿ
ಈಗ ಇದೀಗ ಐದೈದು ಕೋಟಿ ಕೊಟ್ಟಿಲ್ಲ, ಈ ಥರ ಯಾವ್ದು ಕೊಡೋದಿಲ್ಲ, ಅದು ಈ ರೀತಿ ಕೊಡೋದಿಲ್ಲ ಯಾವ್ದು. ಎರಡು ಕಿಲೋಮೀಟರ್ ಕೆಟ್ಟಿದೆ. ಅಪ್ ಟು ಬಿಡಿ ಮಠ ಎಷ್ಟು ಕಡೆ ಕೆಟ್ಟದ್ರಿ? ಬಿಡಿ
ಒಂದು ಮೂರು ಕಿಲೋಮೀಟರ್ ಆಗ್ತದೆ ಸರ್.
ಒಟ್ಟ
ಆ ಸೈಡ್ ತೋರ್ಸಿ.
ಇಲ್ಲ ಹಾಕಿದ್ರೆ. ಅಂತಂದ್ರೆ ಎರಡು ತಿಂಗಳು ಎರಡು ತಿಂಗಳಾಗ್ಬೋದು. ಬಂದು ಬಂತು ಏನು ಮಾಡೋರು ಬರ್ತಾರೆ.
ಓ.
ಇಲ್ಲ ಟೋಟಲ್.
ಸ್ವಲ್ಪ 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 ಬೆಳಗಾವಿ ಬರ್ತೈತೆ ಸರ್, ಮತ್ತು ಖಾನಾಪುರ ಬರ್ತದೆ. ಖಾನಾಪುರ ಬರ್ತೈತೆ, ಬೆಳಗಾವಿ ಮತ್ತು ಖಾನಾಪುರ.
ಅಲ್ಲ, ನಾಳೆ ಆದ್ರೂ ಇದು ನೀರು ಹೊರಗೆ ಹೆಂಗ ಹಾಕೋದು ಫಸ್ಟ್ ಇದೆ.
ಇಲ್ಲ ಸರ್, ಇದನ್ನ ಇದನ್ನ ಇನ್ಕ್ರೀಸ್ ಮಾಡಿ ಎಂಬತ್ತು ಎತ್ತರ ಮಾಡಿ, ಎತ್ತರ ಮಾಡಿ.
ಎತ್ತರ ಎತ್ತರ ಮಾಡ್ಬೇಕು. ಏನೋ ಒಂದ್ ಫೀಟ್ ಎತ್ತರ ನೀರ.
ಹಾಂ.